ಅಂದ್ರೆ ಅದು ನಿಮ್ಗೆ ಕೊರಗಿದ್ಯಾ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಿಲ್ಲ ಅಥವಾ ಆಗಿಲ್ಲ ಅಂತ ಏನಾದ್ರು?
ಅದು ಖಂಡಿತ ಇದೆ, ನಮಗೆ ಟೈಮ್ ಕೊಡಲಿಕ್ಕೆ ಆಗಲಿಲ್ಲ ಅಂತೇಳಿ.
ಹ್ಮ್ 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 ಹ್ಮ್
ಮತ್ತು ನಾವು ಒಮ್ಮೆ ಈ ಫೀಲ್ಡ್ ಆಯ್ಕೆ ಮಾಡಿದ ನಂತರ ಮತ್ತು ಅಲ್ಲಿ ಇಲ್ಲಿ ಟೆನ್ಷನ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ, ಟೆನ್ಷನ್ ಮಾಡೋದು ಪ್ರಶ್ನೆ ಇಲ್ಲ.
ಹ್ಮ್ ಆಯ್ಕೆ ಇಲ್ಲ ಅಲ್ಲಿ. ಈಗ ಒಂದ್ ವೇಳೆ ನಿಮಗೆ ಒಂದು ಎಲ್ಲ ಫ್ರೀ ಸಿಕ್ಕಿ ಅಥವಾ ಅವಕಾಶ ಸಿಕ್ಕಿ ಒಂದು ಎಸ್ಕೇಪ್ ಆಗೋದಕ್ಕೆ ಒಂದು ಜಾಗ ಸಿಕ್ತು ಅಥವಾ ಒಂದು ಟೈಮ್ ಸಿಕ್ತು ಅಂತಂದ್ರೆ ಫಸ್ಟ್ ಹೆಂಡತಿ ಮಗಳನ್ನ ಕರ್ಕೊಂಡು ಎಲ್ಲೋ ಹೋಗಕ್ಕೆ ಇಷ್ಟಪಡ್ತೀರಿ ನೀವು?
ನಾನು ಅವ್ರ ಹತ್ರ ಕೇಳ್ತೇನೆ ಎಲ್ಲಿ ಹೋಗ್ಬೇಕಂತೇಳಿ, ನಮ್ಮ ಅಂತ ಇಲ್ಲ.
ನಿಮ್ಮ ಆಯ್ಕೆ ನಾ ಕೇಳುದು, ನೀವು ಅವ್ರ ಆಯ್ಕೆನೇ ನಿಮ್ಮ ಆಯ್ಕೆ.
ಏ ಹಾಂ ಹೌದೌದು, ಅವರಿಗೆ ಅವ್ರು ಹೇಳ್ತಾರೆ ಜಾಸ್ತಿ ದೂರನೂ ಬೇಡ, ಎಲ್ಲೇ ಸಪ್ರೇಟ್ ಒಂದು ಇದ್ದರೆ ಸಾಕು ಅಷ್ಟೇ, ಒಂದು ಫುಲ್ ಡೇ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಒಂದ್ ದಿವಸ ನಮ್ ಜೊತೆ ಇರೋದೇ ದೊಡ್ಡ ಲಕ್ಸುರಿ ಅಂತ.
ಕೆಲವೊಮ್ಮೆ ಪ್ಲ್ಯಾನ್ ಮಾಡಿ ಎಲ್ಲ ಕೂತ್ಕೊಂಡು ರೆಡಿ ಮಾಡಿದಾಗ ಲಾಸ್ಟ್ ಮಿನಿಟ್ ಕ್ಯಾನ್ಸಲ್ ಆಗೋದಿದೆ.
ಹ್ಮ್
ಅದಕ್ಕೆ ಈಗ ಹೇಳ್ತಾರೆ ಅವರು, ಫ್ಲೈಟ್ ಹತ್ತಿ ಕೂತ್ಕೊಳ್ಳೋ ತನಕ ಏನು ನಂಬಲಿಕ್ಕೆ ಆಗೋದಿಲ್ಲ, ನಾವು ಹೋಗ್ತೇವೆ ಇಲ್ಲ ಅಂತ ಹೇಳಿ ಅಂತ ಹೇಳಿಕೊಂಡು.
ಹ್ಮ್ ಓಕೆ. ಆಮೇಲೆ ಈ ಸ್ಟೇಟ್ಮೆಂಟ್ಗಳು ಕೊಡೋವಾಗ ರಾಜಕೀಯ ನಾಯಕರು ಸ್ಟೇಟ್ಮೆಂಟ್ ಏನ್ ಕೊಟ್ಟರು ಕೂಡ ಹಂಗಾಗುತ್ತೆ ಹಿಂಗಾಗುತ್ತೆ, ಕೊಡೋ ತನಕ ಗೊತ್ತಿರಲ್ಲ, ಅದು ಕೊಟ್ಟ ಮೇಲೆ ಗೊತ್ತಾಗತ್ತೆ. ಊರಿಡೀ ಸುದ್ದಿ ಆದ್ಮೇಲೆ ಒಂದಷ್ಟು ಓಡಾಟ ಆದ್ಮೇಲೆ ವಿಡಿಯೋಗಳು ಆಮೇಲೆ ಗೊತ್ತಾಗುತ್ತೆ, ಓ ನಾವು ಹಿಂಗೆ ಹೇಳಿದ್ವಿ, ಈ ಥರ ರಿಯಾಕ್ಷನ್ಸ್ ಬಂತು ಅಂತ. ಸೊ ಆ ಸಿಚುವೇಶನ್ ಅನ್ನ ನಿಮ್ಗೆ ಹ್ಯಾಂಡಲ್ ಮಾಡಿದಾಗ ಮನೇಲಿ ರಿಯಾಕ್ಷನ್ ಹೆಂಗಿರುತ್ತೆ, ಅಥವಾ ನಿಮ್ಮ ಮನಸ್ಸಲ್ಲಿ ಅದಕ್ಕೋಸ್ಕರ ನಿದ್ದೆಗೆಟ್ಟು ಯೋಚನೆ ಮಾಡಿ ಟೈಮ್ ಹಾಳು ಮಾಡ್ಕೊಂಡಿದ್ದಿದ್ಯಾ?
ಇಲ್ಲ, ಕೆಲವೊಮ್ಮೆ ಹೆಚ್ಚು ಕಮ್ಮಿ ಆದಾಗ ಸ್ಟೇಟ್ಮೆಂಟ್ ಮನೇಲಿ ಕೇಳ್ತಾರೆ, ಯಾಕೆ ಆ ರೀತಿ ಆಯಿತು.
ಹಾ
ಇನ್ನೊಂದು ನನ್ನ ಮಗಳು ಕೂಡ ಕೇಳ್ತಾರೆ, ಹಾಗೆ ಆ ರೀತಿ ಯಾಕೆ ಮಾತಾಡಿದ್ರಿ, ಈ ರೀತಿ ಯಾಕೆ ಮಾತಾಡಿದ್ರಿ ಅಂತೇಳಿ.
ಹ್ಮ್
ಕೆಲವೊಂದು ಇದೆ, ಅದು ಆ ಕ್ಷಣಕ್ಕೆ ಮತ್ತೊಮ್ಮೆ ತಲೆಗೆ ಹಚ್ಕೊಳ್ತೇನೆ. ಮತ್ತು ಇಲ್ಲ ಅದಾಯಿತು, ದೇವರು ಒಳ್ಳೆಯದಕ್ಕೆ ಮಾಡಿರ್ತಾರೆ ಏನಾದರೂ ಅಂತ ಹೇಳಿಕೊಂಡು ಅದನ್ನು ಬಿಟ್ಟು ಬಿಡೋಣ, ತಲೆ ಹಚ್ಚಲಿಕ್ಕೆ ಹೋಗೋದಿಲ್ಲ.
ಓಕೆ.
ಅದು ನನ್ನ ದೊಡ್ಡ ಅಭ್ಯಾಸ ಇದೆ.
ಹ್ಮ್ ಹಾ, ತುಂಬಾ ತಲೆ ತಗೊಳ್ಳಲ್ಲ.
ಏನು ಯಾವುದಕ್ಕೂ ಕೂಡ ನಾನು ಸೀರಿಯಸ್ ಆಗಿ ಇಲ್ಲ, ಒಳ್ಳೇದಾದರೆ ಒಳ್ಳೇದಾಯಿತು, ಏನಾದರೂ ಹೆಚ್ಚು ಕಮ್ಮಿ ಕೂಡ ಏನೋ ದೇವರು ಒಳ್ಳೇದಕ್ಕೆ ಮಾಡಿರಬೇಕು, ಮುಂದಕ್ಕೆ ನೋಡುವ ಅಂತ ಹೇಳಿ ಅದಕ್ಕೆ ಮುಂದಕ್ಕೆ ಹೋಗ್ತಾ ಇರ್ತೇವೆ.
ಹ್ಮ್ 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 ಓಕೆ. ಅಂದ್ರೆ ಸ್ಪಿರಿಚುವಾಲಿಟಿ ಕಡೆಗೆ ನಿಮ್ಗೆ ಜಾಸ್ತಿ ಒಲವು ಇದೆಯಾ?
ಅದು ಇದೆ, ಸ್ವಲ್ಪ ಮಟ್ಟಿಗೆ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂತೇಳಿ ಸ್ಪಿರಿಚುವಲ್ ಅಂದ್ರೆ ಒಂದು ಆಧ್ಯಾತ್ಮಿಕವಾಗಿ ಏನು ಗೊತ್ತು, ನಮ್ಮದೇನಿದೆ, ನಾವು ಸಂತೋಷದಿಂದ ಇರಬೇಕು, ಇನ್ನೊಬ್ಬರಿಗೆ ಸಂತೋಷ ವಾತಾವರಣ ನಿರ್ಮಾಣ ಮಾಡಬೇಕು, ಇದು ಮೇನ್ ಕಾನ್ಸೆಪ್ಟ್ ಅಲ್ವಾ?
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ನಾನು ರಾಜಕೀಯದಲ್ಲಿದ್ದು ನನ್ನ ಸಂತೋಷ ನಾನು ಮತ್ತೆ ನಾನು ಯಾಕೆ ಇರಬೇಕು? ಸೊ ನಂದು ಬಾರಿ ಕ್ಲಿಯರ್ ಕಟ್. ಯಾವಾಗ ನನಗೆ ನನ್ನ ರಾಜಕೀಯ ನನಗೆ ಖುಷಿ ಇಲ್ಲ, ನಾನು ಅವತ್ತೇ ನಾನು ಬಿಟ್ಟು ಬಿಡ್ತೇನೆ.
ಹ್ಮ್ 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 ಹ್ಮ್
ನಾನು ಖುಷಿ ಇಲ್ಲದೆ ಸುಮ್ಮನೆ ನಾನು ಕಂಟಿನ್ಯೂ ಮಾಡಲಿಕ್ಕೆ ಹೋಗೋದಿಲ್ಲ.
ಓಕೆ.
ಅಧಿಕಾರ ಇಲ್ಲದಿದ್ದರೂ ಕೂಡ ನಾವು ಖುಷಿಯಾಗಿರ್ಬೇಕು, ಅದು ನಂದು ಕಾನ್ಸೆಪ್ಟ್.
ಹ್ಮ್ ಹ್ಮ್ ಹ್ಮ್
ಸೊ ಆ ಅಧಿಕಾರ ಇಲ್ಲದ ರೀತಿಯಲ್ಲೇ ನನ್ನ ವ್ಯಕ್ತಿತ್ವ ರೂಪಿಸಿಕೊಂಡು ಬಂದರೆ ಅಧಿಕಾರ ಹೋದರೂ ಕೂಡ ಅದೇ ರೀತಿ ನಾವು ಇರ್ತೇವೆ, ಸಿದ್ಧ ಆರಾಮದಲ್ಲಿ ಇರ್ತೇವೆ.
ಓಕೆ ಓಕೆ ಸ್ಥಿತಪ್ರಜ್ಞರಾಗೇ ಇರ್ತೀರಿ ನೀವು ಅಂತ.
ಅದಕ್ಕೆ ಅದಕ್ಕೆ ನಾವು ಅಧಿಕಾರ ಇದ್ದರೂ ಕೂಡ ನಾವು ಕಾಮನ್ ಆಗಿ ಎಲ್ಲರ ಜೊತೆ ಫ್ರೀಯಾಗಿ ಮಿಂಗಲಾಗಿ ಇರ್ತೇವೆ.
ಹ್ಮ್ ಹ್ಮ್ ಓಕೆ. ನೀವು ಮನೇಲಿ ನಾರ್ಮಲ್ ಆಗಿ ಒಬ್ಬ ಹಸ್ಬೆಂಡ್ ಆಗಿ ಹೆಂಡತಿ ಜೊತೆ ಜಗಳ ಮಾಡೋದು, ಚರ್ಚೆ ಮಾಡೋದು, ರೇಗಾಡೋದು ಅಥವಾ ಅವ್ರ ಕೈಯಿಂದ ಬೈಸ್ಕೊಳ್ಳೋದು ಈ ಥರದ್ದು ಏನಾರು ಇದೆಯಾ?
ನಾನು ರೇಗರ್ದಂತ ಕಡಿಮೆ, ಯಾಕಂದ್ರೆ ನಾನು ಸ್ವಲ್ಪ ವಾಯ್ಸ್ ಜಾಸ್ತಿ ಯಾವಾಗಲೇ ಮುಗಿದು ಹೋಗಿದೆ.
ಕಡಿಮೆ. ನಿಮ್ ಕೋಪ ಎಲ್ಲ ಆವಾಗಲೇ ಮುಗ್ದೋಗಿತ್ತು. ಓಕೆ, ಪಾರ್ಟ್ ಒನ್ ಅದು.
ಮತ್ತು ನಾನು ಸ್ವಲ್ಪ ವಾಯ್ಸ್ ಜೋರಾದರೆ ಅವ್ರ ಕಣ್ಣಲ್ಲಿ ನೀರು ಬರ್ತದೆ, ವಾಯ್ಸ್ ಜಾಸ್ತಿ ಆದಾಗ.
ಓಕೆ.
ನನ್ನ ಮೇಲೆ ಕೆಲವರು ರೇಗಾಡೋದು, ರೇಗಾಡೋದು ಕೋಪದಿಂದ ರೇಗಾಡೋದಲ್ಲ, ಇದರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಇದಾದರೆ ಅದು ಯಾಕೆ ಹಾಗೆ ಮಾಡಿದ್ರಿ ಹೀಗೆ ಮಾಡಿದ್ರಿ ಅಥವಾ ಏನಾದರೂ ತಮಾಷೆಯಲ್ಲಿ ಇಲ್ಲ ಅಂತಲ್ಲ, ಅದು ಇರ್ತದೆ.
ಹಾಗಾಗಿ ಇಲ್ಲ. ಹ್ಮ್ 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 ಓಕೆ.
ಆಯ್ತಾ, ಅದಕ್ಕೆ ನಾವು ಓಪನ್, ನಾನು ಜಾಸ್ತಿ ಸ್ಪೇಸ್ ಫ್ರೀ ಬಿಟ್ಟಿದ್ದೇನೆ, ಇದು ಕಷ್ಟ ಆದ ಅವಕಾಶ ಅವರಿಗೆ ಬೇಕಂತ ಹೇಳಿ.
ಹಾ ಹಾ ಹ್ಮ್ ಹ್ಮ್ ಓಕೆ ಓಕೆ ಅಂದ್ರೆ ಮದುವೆ ಆಗಿರೋ ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಕಡಿಮೆ ಇರುತ್ತೆ. ನಿಮ್ಮ ಈ ರಾಜಕೀಯ ಜೀವನ, ಓಡಾಟ, ನಿಮ್ಮ ಒಂದು ಟಾರ್ಗೆಟ್ ಇರುತ್ತೆ, ನಾನು ಹಿಂಗಾಗ್ಬೇಕು ಹಂಗಾಗ್ಬೇಕು ಅಂತ. ಆ ಟೈಮಲ್ಲಿ ಏನಾದ್ರು ಕ್ಲಾಶಸ್ ಬಂದಿತ್ತಾ ನಮೀಜಾ ಅವರಿಗೆ ಮತ್ತೆ ನಿಮ್ಗೆ?
ಹಾಗೆ ಅವರಿಗೆ ಕ್ಲಾಸ್ಗಿಂತ ನನ್ನ ಮೇಲೆ ಹೆದರಿಕೆ ಆಗ್ತಿತ್ತು.
ಹ್ಮ್
ಯಾಕಂದರೆ ಆಗ ನಾನು ಸಿಗ್ತಾನೆ ಇರಲಿಲ್ಲ ಕೈಗೆ, ಸ್ಟಾರ್ಟಿಂಗ್ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆಗ ತಂದೆ ಶಾಸಕರಾಗಿದ್ದರು. ಆಗ ಸಮಯದಲ್ಲಿ ನಂದು ಹೆಸರು ಎಸ್ಟಾಬ್ಲಿಷ್ಮೆಂಟ್ ಮಾಡಲಿಕ್ಕೆ ನಾನು ಕೆಲಸ ಮಾ ಶ್ರಮ ಪಡಬೇಕು.
ಓಡಾಡ್ತಿದ್ರಿ
ಮತ್ತು ರಾಜಕೀಯವಾಗಿ ಸ್ಪರ್ಧಿಗಳು ಕೂಡ ಜಾಸ್ತಿ, ಅದನ್ನು ಓವರ್ಟೇಕ್ ಮಾಡಲಿಕ್ಕೆ ನಾನು ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಿತ್ತು ಐದರಲ್ಲಿ.
ಹೆಚ್ಚು. ಹ್ಮ್ ಹ್ಮ್
ಮತ್ತು ಶಾಸಕನ ಮಗ ಆದ ಕಾರಣ ದುರ್ಬೀನ್ ಹಿಡಿದು ನೋಡ್ತಾ ಇದ್ದರು, ಏನು ತಪ್ಪು ಸಿಗ್ತದಂತ ಹೇಳಿಕೊಂಡು ಎಲ್ಲಿ.
ಹೌದು ಹೌದು.
ಸೊ ನಾನು ಫುಲ್ ಟೈಮ್ ನಾನು ಬ್ಯುಸಿ ಇದ್ದೆ.
ಹ್ಮ್ ಹ್ಮ್
ಆವತ್ತೇ ಕಂಪೇರ್ ಮಾಡುವಾಗ ಇವಾಗ ಭಾಳ ಖುಷಿಯಲ್ಲಿದ್ದೇನೆ ಈಗ.
<laughs> ಹೌದಾ?
ಅವತ್ತಿನ ಇದಕ್ಕೆ ಸಿಟಿ ಕಂಪೇರ್ ಮಾಡುವಾಗ ನನ್ನ ಮ ಮಿಸ್ಸಸ್ ಈಗ ಭಾಳ ಅದಕ್ಕೆ ಆವತ್ತಿನ ಈಗ ಆಗ ಎಷ್ಟು ಆಗ್ಬೋದು ಅಂತೇಳಿ ಸಿಗ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಅಲ್ಲ,
ಆಗ ನನ್ನ ಫಾದರ್ ಎಲ್ಲ ಹೇಳ್ತಾ ಇದ್ರು, ನ ಹೌದು, ಅದು ಅವ್ರು ಕೇರಳದಿದ್ದಲ್ಲ, ಅವ್ರು ಹೇಳ್ತಾ ಇದ್ದಾರೆ ಬಂದು ನನ್ನ ಒಂದು ಓಟು ಕೂಡ ಇಲ್ಲಿ ಉಳ್ಳಾಲದಲ್ಲಿ ಸೇರಿಸಬೇಕು, ಯಾಕಂದ್ರೆ ನನ್ ಕೂಡ ಬೆಲೆ ಇಲ್ಲ ಅಂತೇಳಿ.
ನಮೀಜಾ ಅವ್ರ ತಂದೆಯವರು. ಹ್ಮ್ ಹ್ಮ್ ಹ್ಮ್
ಅಂದರೆ ಅವ್ರು ಯಾವ ಫಂಕ್ಷನ್ ನಾನು ಹೋಗ್ತಾ ಇರಲಿಲ್ಲ, ನಾನು ಇಲ್ಲೇ ಇದ್ದೆ.
ಓ ಹಾಗೆ
ಯಾಕಂದ್ರೆ ಹೋಗ್ತಾನೆ ಓಟಿದ ಮರ್ಯಾದೆ ಅದು ಕೊಡ್ತಾರಂತ ಹೇಳಿ ಆವಾಗ ಹೇಳ್ತಿದ್ದೆ.
ಓಟಿದ್ರೆ ಅಟ್ಲೀಸ್ಟ್ ನೀವು ಅಲ್ಲಿ ಹೋಗ್ತಿದ್ರಿ.
ಅದಕ್ಕೆ
ಓಕೆ ಓಕೆ ಅಂದ್ರೆ ನೆಂಟರಿಷ್ಟರು ಬಂಧು ಬಳಗ ಎಲ್ಲ ಈಗಲೂ ನೀವು ಕನೆಕ್ಟೆಡ್ ಇದ್ದೀರಾ?
ಇದ್ದೇನೆ, ನಾನಿದ್ದೇನೆ.
ಹ್ಮ್
ನನಗಿಂತ ಜಾಸ್ತಿ ನನ್ನ ಬ್ರದರ್ ಇದ್ದಾರೆ, ನಮ್ಮ ಫ್ಯಾಮಿಲಿ ಮಧ್ಯದ ಒಂದು ಕನೆಕ್ಟ್ ಅಂತ ಹೇಳಿ.
ಹ್ಮ್ ಓಕೆ
ನಾನು ಆಗಾಗ ಹೋಗ್ತೇನೆ, ಸಿಗ್ತೇನೆ, ಬರ್ತೇನೆ, ಮಾತಾಡ್ತೇನೆ.
ಓಕೆ
ಅದೇ ಫುಲ್ ಟೈಮಿಗೆ ಇರಲಿಕ್ಕೆ ಆಗೋದಿಲ್ಲ. ಅವ್ರು ಬಂದಾಗ ಅವ್ರು ಮನೇಲಿರ್ತಾರೆ, ನಾನಿರೋದು ಕ ಕಡಿಮೆ.
ಹ್ಮ್ ಹ್ಮ್ ಕಡಿಮೆ ಆಗುತ್ತೆ.
ಅವರೆಲ್ಲ ಜೊತೆ ಸೇರಿ ಸಂಜೆ ಹೊತ್ತು ಹೋಗ್ತಾರೆ ಅಥವಾ ಇನ್ನೊಂದು ಕಡೆ ಹೋಗ್ತಾರೆ, ಫಂಕ್ಷನ್ ಹೋಗೋ ಜೊತೆ ಜೊತೆಯಲ್ಲಿ ಎಲ್ಲರೂ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ನನ್ನ ಬ್ರದರ್ they connect ಎಲ್ಲ ಫ್ಯಾಮಿಲಿ ಜೊತೆಯಲ್ಲಿ. ನಾನು ಆ ಫಂಕ್ಷನ್ ಅಟೆಂಡ್ ಆಗ್ತೇನೆ ಅಷ್ಟೇ, ಅಲ್ಲಿ ಬೇರೆಯವರೆಲ್ಲ ಕನೆಕ್ಷನ್ ಇರ್ತದೆ.
ಓಕೆ. ಅಲ್ಲ, ಈ ಹೇಳಿಕೆಗಳು ಕೊಡೋದು ವಿಚಾರ ಮಾತಾಡ್ತಾ ಇದ್ದೆ. ನೀವು ಕೆಲವೊಂದು ಹೇಳಿಕೆಗಳನ್ನ ಹಿಂದೆ ಕೊಟ್ಟಿರೋದನ್ನ ಕೂಡ ನಾನು ಅವಲೋಕನ ಮಾಡಿದ್ರೆ ಆ ಕೆಲವು ಕಟ್ಟರ್ ಹಿಂದೂಗಳಿಗೆ ಇಷ್ಟ ಆಗುತ್ತೆ, ಅದು ಕಟ್ಟರ್ ಮುಸ್ಲಿಮ್ಗಳಿಗೆ ಕೆಲವೊಂದು ಇಷ್ಟ ಆಗಲ್ಲ ಹೇಳಿಕೆಗಳು. ಆ ತರದ ಒಂದು ಸಣ್ಣ ಸನ್ನಿವೇಶಗಳು ಕೂಡ ಬಂದಿದೆ. ಈಗ ಫಾರ್ ಎಕ್ಸಾಂಪಲ್ ಹಿಜಾಬ್ ವಿಚಾರವಾಗಿ ನೀವು ಹೇಳಿದ್ರಿ, ಫಸ್ಟ್ ನೀವು ಕಾಲೇಜಿಗೆ ಹೋಗಿ ಆಮೇಲೆ ಸಂವಿಧಾನ ಏನು ಹೇಳುತ್ತೋ ಅದನ್ನ ಮಾಡಿ ಅಂತ. ಈ ತರ ಹೇಳಿಕೆಗಳು ಕೊಡುವಾಗ ಅಂದ್ರೆ ತುಂಬಾ ಕತ್ತಿ ಮೇಲಿನ ನಡಿಗೆ ತರದ ಹೇಳಿಕೆಗಳೇ ಇದು. ಸೊ ಅದನ್ನೆಲ್ಲ ನೀವು ಹೇಗೆ ನೋಡ್ತೀರಿ, ಹೇಗೆ ನಿಭಾಯಿಸ್ತೀರಿ ಅಂತ?
ಈ ನಮ್ಮ ಈ ದೇಶದ ಸಂವಿಧಾನ ಮತ್ತು ಕಾನೂನಿಗೆ ಅನುಗುಣವಾಗಿ ನಡಿಬೇಕು. ನಾವು ಸಂವಿಧಾನ ಮತ್ತು ಕಾನೂನಿಗೆ ಅನುಗುಣವಾಗಿ ನಡೀದಿದ್ರೆ ನಾವು ಇನ್ನೊಬ್ಬರು ಸರಿ ಇಲ್ಲ ಅಂತ ನಾವು ಏನು ಹೇಳಲಿಕ್ಕೆ ಸಾಧ್ಯ?
ಹ್ಮ್ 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 ಹ್ಮ್
ಆಯ್ತು, ಅದಕ್ಕೆ ನಾನು ಅವತ್ತು ಹೇಳಿದ್ದೆ, ನಿಯಮ ಮತ್ತು ಇದರ ಬಗ್ಗೆ ಏನಿದೆ ಅದರ ಪ್ರಕಾರ ನಾವು ಇವತ್ತು
ಹ್ಮ್
ಹೋಗ್ಬಂದೇನೆ.
ನಡಿಬೇಕು,
ನಿಯಮ ಸರಿ ಇಲ್ಲದಿದ್ದರೆ ನಾವು ನಿಯಮ ಸರಿ ಮಾಡಿಸಲಿಕ್ಕೆ ಫಸ್ಟ್ ನಾವು ಇದು ಮಾಡಬೇಕು, ಅದಕ್ಕೆ ಅನುಗುಣವಾಗಿ ನಮ್ಮ ವಿಚಾರ ಇರಬೇಕು ಅಂತ ಹೇಳುವಂಥ ವಿಚಾರ ಇದೆ.
ಸಂವಿಧಾನ ಇರುತ್ತೆ. ಹ್ಮ್ ಅಂದ್ರೆ ಮೊದಲು ಶಿಕ್ಷಣ ಮುಖ್ಯ, ನೀವು ಅದ್ರ ಬಗ್ಗೆ ಕಡೆ ಗಮನ ಕೊಡಿ.
ಶಿಕ್ಷಣ ಮೊದಲ ಆದ್ಯತೆ ಅಲ್ವಾ ಇದಕ್ಕೆ ಎಲ್ಲರಿಗೂ ಕೂಡ ಇದರಲ್ಲಿ.
ಹ್ಮ್ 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 ಅದು ಆಮೇಲೆ ಇದು ಹೇಳಿದ್ರಿ ಟಾಯ್ಲೆಟ್ ಕ್ಲೀನ್ ಮಾಡೋ ವಿಚಾರವಾಗಿ, ಮಕ್ಕಳು ಟಾಯ್ಲೆಟ್ ಕ್ಲೀನ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅನ್ನೋದು.
ಹೌದು, ಸತ್ಯ.
ಹಾ, ಅಂದ್ರೆ ಒಂದು ಬಹುಶಃ ಆ ಭಾಗದಲ್ಲಿ ಕೂಡ ಮಕ್ಕಳು ಆ ಥರನೇ ಬೆಳೆದಿರ್ತಾರೆ. ಅಂದ್ರೆ ಅವ್ರಿಗೊಂದು ಡಿಸಿಪ್ಲಿನ್ ಬರುತ್ತೆ, ಅವ್ರವ್ರ ಕೆಲಸ ಮಾಡುವ ಇಂಡಿಪೆಂಡೆನ್ಸಿ ಬರುತ್ತೆ ಅನ್ನೋದು ಒಂದು ವಾದ ಇದೆ.
ಅನುಭವ ಬರಬೇಕಲ್ಲ ಫ್ಯೂ ಮತ್ತೆ.
ನಿಮ್ಮ ವಾದನೂ ಅದೇನಾ, ಹೇಗೆ ಅದು?
ಹೌದು ನೋಡಿ, ನಾವು ಮಕ್ಕಳಿಗೆ ಏನೆಲ್ಲ ಟ್ರೈನಿಂಗ್ ಕೊಡಲಿಕ್ಕೆ ಸಾಧ್ಯ ಇದೆಯಾ ಆ ಟ್ರೈನಿಂಗ್ ಎಲ್ಲ ಕೊಡಬೇಕು.
ಹ್ಮ್
ನೀವು ದೊಡ್ಡವರದಂತ ಕೊಡಲಿಕ್ಕೆ ಆಗ್ತದೆ ಅವರಿಗೆ?
ಹ್ಮ್ ಹ್ಮ್
ಇಲ್ಲ. ಈಗ ಸ್ಕೂಲ್ ಇದೇನು ಜನರಲ್ ಆಗಿ ಒಂದು ಶೌಚಾಲಯ ಕ್ಲೀನ್ ಮಾಡಿ ಡೈಲಿ ಅವ್ರಿಗೆ ಇದು ಮಾಡ್ಲಿಕ್ಕೆ ಹೇಳ್ತಾರ, ಪಬ್ಲಿಕ್ ಟಾಯ್ಲೆಟ್ ಹೋಗಿ ಕ್ಲೀನ್ ಮಾಡ್ಲಿಕ್ಕೆ ಹೇಳ್ತಾರೆ.
ಹ್ಮ್ ಹ್ಮ್
ಅವರ ಸ್ಕೂಲ್ನ ವಾತಾವರಣ ಚೆನ್ನಾಗಿ ಕ್ಲೀನ್ ಮಾಡಿ ಅಂತ ಹೇಳುವಂಥದ್ದು ಒಂದು ಜವಾಬ್ದಾರಿ ಬರ್ತದೆ.
ಒಂದು ಜವಾಬ್ದಾರಿ ಬರುತ್ತೆ ಅವ್ರಿಗೆ,
ಅದ್ರಲ್ಲಿ ಏನಿದೆ, ಮಕ್ಕಳಿಗೆ ಒಳ್ಳೇದಲ್ವಾ? ಈಗ ನಮ್ಮ ಮಕ್ಕಳಿಗೆ ಕೂಡ ಒಂದು ಅನುಭವ ಆಗ್ತದೆ ಅವರಿಗೆ, ಅವ್ರಿಗೆ ಒಂದು ದೆಲ್ ಏನೋ ಅವರ ದೇ ಅದಕ್ಕೆ ಅವರ ಪರ್ಸನಾಲಿಟಿ ಚೇಂಜ್ ಆಗ್ತದೆ. ಇಲ್ಲದ ಈಗೋ ಪ್ರಾಬ್ಲಮ್ ಈಗಿನ ಒಂದು ವ್ಯವಸ್ಥೆಯಲ್ಲಿ ಅವ್ರಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಯಾವುದೊಂದು ಬ್ಯಾರಿಕೇಡ್ ಇರ್ತದೆ, ಅದನ್ನು ತುಂಡು ಮಾಡಿ ಅವ್ರನ್ನೆಲ್ಲ ಇದಕ್ಕೆ ಒಂದು ಪಳಗಿಸಬೇಕಾದ್ರೆ ಇಂಥ ನಮ್ಗೆ ನಮ್ಮದು ಸ್ಕೂಲಲ್ಲಿ ಇದೆಲ್ಲ ಅವಕಾಶ ಇತ್ತು.
ಪಳಗಿಸ್ಬೇಕು.
ನಾವು ಬೆಳಿಗ್ಗೆ ನಮ್ಮದು ಸ್ಕೂಲ್ ಬಸ್ಸಲ್ಲಿ ಫಸ್ಟ್ ನಾವು ಹೋಗಬೇಕು, ಫಸ್ಟ್ ರೌಂಡ್ ನಮ್ಮದು ಬ ಒಂದೇ ಬಸ್ ಎರಡು ಟ್ರಿಪ್ ಹೊಡಿತದೆ, ನಮ್ಮದು ಫಸ್ಟ್ ಟ್ರಿಪ್.
ಹ್ಮ್ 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 ಹ್ಮ್
ನಾವು ಹೋಗುವಾಗ ನಮ್ಮ ಪ್ರಿನ್ಸಿಪಲಿಗೆ ನಿಲ್ತಾ ಇದ್ರು ಫಾದರ್ ನೊರೋಣ ಅಂತ ಹೇಳಿ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ. ಈಗ ನಿಂತು ನಾವೊಂದು ಮೂವತ್ತು ಜನ ಫಸ್ಟ್ ಇಳಿದುಕೊಂಡು ಹೋಗ್ತೇವಲ್ಲ ಈ ಬ್ಯಾಗ್ ಹಾಕಿಕೊಂಡು, ಆ ಬ್ಯಾಗೆಲ್ಲ ಅಲ್ಲಿ ಸೈಡಲ್ಲಿ ಇಡೀ ಆ ಗೂಡಿಸಲು ತೆಗೆದು ಇಡೀ ಸ್ಕೂಲನ್ನು ಮತ್ತೆ ಗುಡಿಸ್ತಾ ಇದ್ರು ಅವರು ಬೆಳಿ ಬೆಳಿಗ್ಗೆ
ಅಂಗಳ ಗುಡ್ಸೋದು. ಹೌದು, ಅಂಗಳ ಗುಡ್ಸೋದು.
ಹಂಗಲ್ಲ. ಆಗ ನಾವು ಈ ಫ ಆ ಈ ನಮ್ಮ ನಾವೇ ಮತ್ತೆ ಅಲ್ಲಿ ಸ್ಯಾಂಡ್ ಬಿಟ್ಟಲ್ಲಿ ಕಸ ಬಿದ್ದಿರೋದು ಅದನ್ನ ಎಕ್ಕಿ ಅದನ್ನು ಕ್ಲೀನ್ ನಾವು ಇಡೀ ಒಂದು ಗಂಟೆ ನಮಗೆ ಇಡೀ ಕೆಲಸವೇ ಇದಕ್ಕೆ.
ಆಮೇಲೆ ಕಸ ಇದೆಯಾ ಅಂತ ಒಬ್ರು ಲೀಡರ್ ಹುಡ್ಕೋಕ್ ಹೋಗೋದು.
ಬಟ್ ಅದು ನಮಗೆ ನಮ್ಮ ವ್ಯಕ್ತಿತ್ವ ನಮಗೆ ಭಾಳಷ್ಟು ಅದು ಅವಕಾಶ ಮಾಡಿಕೊಟ್ಟು. ನಾನು ಸೇವಾದಳ ಕ್ಯಾಂಪಲ್ಲಿದ್ದೆ, ಎನ್ ಎಸ್ ಎಸ್ ಕ್ಯಾಂಪಲ್ಲಿದ್ದೆ, ಎನ್ ಸಿ ಸಿ ಕ್ಯಾಂಪ್, ಇದರಲ್ಲಿ ಏನೋ ದೊಡ್ಡ ಎನ್ ಸಿ ಸಿ ಇದಾಗ್ತದೆ ಕ್ಯಾಪ್ಟನ್ ಆಗ್ತಾನೆ ಅಂತಲ್ಲ, ಹಾಂ, ಬಟ್ ನಮಗೆ ಅದನ್ನು ಹೇಗೆ ನಾವು ಅದನ್ನು ಕ್ಲೀನ್ ಮಾಡಬೇಕು, ಏನು ನಾವು ರೆಡಿ ಇರಬೇಕು, ಸೊ ನಮಗೆ ಒಂದು ವ್ಯಕ್ತಿತ್ವ ಬಂದೇ ಬಿಡ್ತದೆ.
ಹ್ಮ್ ಹ್ಮ್ ಎಷ್ಟೊಂದು ಕ್ಲೀನ್ ಮಾಡೋದೆಲ್ಲ ಕೆಲಸ ಎಲ್ಲ ಇರುತ್ತೆ.
ಅದು ನಾವು ಇವತ್ತು ಮಕ್ಕಳಿಗೆ ಕೊಡದಿದ್ದರೆ ಹೇಗೆ?
ಹ್ಮ್ ಹ್ಮ್
ಪ್ರತಿಯೊಂದರಲ್ಲಿ ಕೂಡ ಏನೋ ಒಂದು ಖರ್ಚು ಕಮ್ಮಿ ಆಯ್ತು ಅಂತ ಹೇಳಿ ಎಲ್ಲ ಕೂಡ ಅಲ್ಲಿ ಇರುವುದಿಲ್ಲ ಅಲ್ಲ.
ಹೌದು ಹೌದು,
ಮತ್ತು ಈ ಮಕ್ಕಳು ಮಾಡಿದಂಥ ಈ ಗಲೀಜನ್ನು ಹೋಗಿ ಮಾಸ್ಟರ್ ಕ್ಲೀನ್ ಮಾಡ್ತಾನೆ.
ಕರೆಕ್ಟ್.
ನೀವು ಸ್ಕೂಲ್ ಟೀಚರ್ ಹತ್ರ ಅದು ನಾವು ಸರ್
ಅಂದ್ರೆ ಇನ್ನೊಂದು ಊರ್ ಕಡೆ ಶಾಲೆಗಳಲ್ಲಿ ಈ ಕೈ ಕಾಲಿಗೆ ಕೆಲಸದವ್ರ ತರ ಫೆಸಿಲಿಟಿ ಕೂಡ ಇರೋದಿಲ್ಲ ಈ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಎಲ್ಲ. ಯಾಕಂದ್ರೆ ಟೀಚರ್ಸೇ ಹೆಚ್ಚು ಇರೋದು. ಅದ್ರ ಮೇಲೆ ಇದು ಯಾರು ಮಾಡ್ತಾರೆ ಅಂತ ಬಂದಾಗ ಮಕ್ಕಳ ಮೇಲೆನೆ ಬರುತ್ತೆ. ಕೆಲವು ಶಾಲೆಗಳು ತರಕಾರಿ ಬೆಳೆಸೋದು ಮಾಡ್ತಾರೆ.
ಮಾಡ್ತಾರಲ್ಲ, ಯಾವ ಪೇಮೆಂಟ್ ಮಾಡ್ತಾರೆ ಇದರಲ್ಲಿ.
ಹ್ಮ್ ಹ್ಮ್ ಸೊ ತಪ್ಪೇನಿಲ್ಲ ಅಂತ ನೀವು ಹೇಳ್ತೀರಾ.
ಸೊ ನಾನು ಏನು ಅದು ಏನು I can't understand.
ಅದು ನಾವೆಲ್ಲರೂ ಬೆಳೆದು ಬಂದಿರೋದು ಹಂಗೇನೆ.
ನಾನೆಲ್ಲ ಹಾಗೆ ಬೆಳೆದು ಬಂದವರಲ್ಲ ಇದರಲ್ಲಿ.
ಹ್ಮ್ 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 ಸೊ ಅದನ್ನ ತುಂಬಾ ಹೈಪ್ ಮಾಡೋದು ಬೇಡ ಅನ್ನೋದು ನಿಮ್ಮ ಒಂದು
ಯಾಕೆ ಅದು it is ನಾವು ಮಕ್ಕಳಿಗೆ ನಾವು ಒಂದು ಎಕ್ಸ್ಪೋಜರ್ ಮಾಡದೇ ಇದ್ದರೆ ಅದು ಹೊರ ಏನು ಏನು ಸಾಧ್ಯ?
ಓವರ್ ಆಲ್ ಶಿಕ್ಷಣ ಆಗತ್ತೆ.
ಬರೇ ನಾವು ಮೆಡಿಕಲ್ ಇಂಜಿನಿಯರ್ ಡಾಕ್ಟರ್ ಮಾಡಿದರೆ ಈಗ ಈ ಕಲ್ತ ನಮಗೆ ಜಾಸ್ತಿ ಸಮಸ್ಯೆ, ಕಲಿಯದಿದ್ದವನಿಗಿಂತಲೂ ಇಂತೆಲ್ಲ ಸಮಸ್ಯೆ ಇಂತಾಗಿ.
ಯಾಕಂಗ ಅನ್ಸುತ್ತೆ ನಿಮ್ಗೆ?
ನೀವು ಹೈಯೆಸ್ಟ್ ಕರಪ್ಷನ್ ತೆಗೊಳ್ಳಿ, ಯಾರು ಹೈಯೆಸ್ಟ್ ಕಲ್ತಿದ್ದಾನೆ ಇವನೇ ಜಾಸ್ತಿ.
ಹೈಯೆಸ್ಟ್ ಇದು ನೋಡಿ, ಯಾವುದು ಕಮ್ಯುನಲ್, ಯಾರು ಹೈಯೆಸ್ಟ್ ಕಲ್ತಿದ್ದಾನೆ ಇವನೇ ಜಾಸ್ತಿ. ಈ ಟೆರರಿಸಮ್ ನೋಡಿ, ಯಾರು ಹೈಯೆಸ್ಟ್ ಕಲ್ತಿದ್ದಾನೆ ಇವನೇ ಜಾಸ್ತಿ. ಸೊ ಯಾರು ಜಾಸ್ತಿ ಕಲ್ತಿದ್ದಾರೆ ಇವರ ಪ್ರಾಬ್ಲಮ್ಮೇ ಜಾಸ್ತಿ ಆಗುವಂಥ ಪರಿಸ್ಥಿತಿ ಆಗಿದೆ ನಮಗೆ.
ತಲೆ ಓಡೋ ಜಾಸ್ತಿ ಆಗತ್ತೆ.
ಹಾಂ, ಕಲಿಯದಿರೋದು ಕಡಿಮೆ. ಈಗ ಆನ್ಲೈನ್ ಚೀಟಿಂಗ್ ಯಾರು ಎಲ್ಲ ಸಣ್ಣವರ ಎಂತೆಂಥವರು ಇವತ್ತು ಸೊ ಹೈಲಿ ಎಜುಕೇಟೆಡ್ ಅಲ್ಲ.
ಕಂಪ್ಯೂಟರ್ ಎಕ್ಸ್ಪರ್ಟ್ಸ್. ಹ್ಮ್.
ಸೊ ಮೋರ್ ಎಜುಕೇ ಮೋರ್ ಪ್ರಾಬ್ಲಮ್ ಇದರಲ್ಲಿ.
ಸೊ ಓವರ್ ಆಲ್ ಎಜುಕೇಶನ್ ಬೇಕು ಮಕ್ಕಳಿಗೆ, ಅಂದ್ರೆ ಪರಿಪೂರ್ಣ ವ್ಯಕ್ತಿತ್ವಕ್ಕೆ ಬೇಕಾದ ಎಜುಕೇಶನ್ ಬೇಕು ಅಂತ ಹೇಳ್ತೀರಾ.
ಎಸ್, ಕಂಡುಬೇಕಾಗ್ತದೆ.
ಹಾಗೆ ಈಗ ಒಂದು ಬೆಂಗಳೂರಲ್ಲಿ ನಾವು ನೀವೀಗ ಸೆಟ್ಲ್ ಆಗಿದ್ದೀರಾ ಸದ್ಯಕ್ಕೆ, ಅಂದ್ರೆ ಹೋಗ್ತಾ ಬರ್ತಾ ಇರ್ತೀರಾ, ಬಟ್ ಬೆಂಗಳೂರು ಒಂದು ರೀತಿಯಲ್ಲಿ ನಿಮ್ಮ ಮನೆ ತರನೇ ಆಗಿದೆ. ಸೊ ಇಲ್ಲಿ ಈಗ ನಿಮ್ಗೊಂದು ಫೇವ್ರೆಟ್ ಸ್ಪಾಟ್ ಅಂತ ನೋಡಿದ್ರೆ ಬೆಂಗಳೂರಲ್ಲಿ
ಬೆಂಗಳೂರು ಒಂದು ಇದು, ಇನ್ನೊಂದು vidhanasoudha, ಎರಡೇ.
vidhanasoudha ಬಿಟ್ಟು ನಾನು ಹೇಳ್ತಿರೋದು.
ಬೆಳಿಗ್ಗೆ ಅಲ್ಲಿ ಹೋದೆ, ಅಲ್ಲಿಂದ ಇಲ್ಲಿ ಬಂದೆ, ನಾಳೆ ಬೆಳಿಗ್ಗೆ ಎದ್ದು ಮಂಗಳೂರಿಗೆ ಹೋಗ್ತೇನೆ.
ಮತ್ತೆ ಹಾಗೆ ವಾರದಲ್ಲಿ ಮೂರು ದಿನ ಮಂಗಳೂರು, ಮೂರು ದಿನ ಬೆಂಗಳೂರು ಹಂಗ?
ಒಂದು ಟೂ ಡೇಸ್ ಮೀಟಿಂಗ್ಸ್ ಇದ್ದಾಗೆಲ್ಲ.
ಹ್ಮ್
ಇವತ್ತು ಇವತ್ತು ನಿನ್ನೆ ಲಾಸ್ಟ್ ಫ್ಲೈಟಲ್ಲಿ ಬಂದೆ, ಕ್ಷೇತ್ರದ ಕಾರ್ಯಕ್ರಮ ಮುಗಿಸಿ.
ಹ್ಮ್
ಇವತ್ತು ಬೆಳಿಗ್ಗೆ vidhanasoudha ಹೋಗಿ ಈಗ ಬಂದದ್ದು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಇಲ್ಲ, ಮಧ್ಯಾಹ್ನ ಊಟ ಇಲ್ಲ, ಈಗ ಬಂದದ್ದು ಇಲ್ಲಿ ತಿಂಡಿ ತಿಂದದ್ದು.
ಹ್ಮ್ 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 ಓಕೆ.
ಇನ್ನು ನಾಳೆ ಬೆಳಿಗ್ಗೆ ಹೋಗೋದು ಫಸ್ಟ್ ಫ್ಲೈಟಲ್ಲಿ.
ಅಂದ್ರೆ ಟ್ರಾವೆಲ್ ಅಂತ ಯಾವಾಗ್ಲೂ ಇದ್ದೇ ಇರುತ್ತೆ ನಿಮ್ಗೆ.
ಕಂಟಿನ್ಯೂಸ್ ಟ್ರಾವೆಲ್ ಇರ್ತದೆ.
ನಿಮ್ಮ ಲೈಫನ್ನು ಈಗ ತಿರುಗಿ ನೋಡಿದಾಗ, ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ನೋಡಿದಾಗ, ಅಥವಾ ಪುಟ್ಟ ಖಾದರಿಂದ ಕಾಂಪ್ರಮೈಸ್ ಖಾದರಾಗಿ ಅಲ್ಲಿಂದ ಯು ಟಿ ಖಾದರಾಗಿ ಸ್ಪೀಕರ್ ಖಾದರ್ ತನಕ ನೀವು ನೋಡಿದಾಗ ಒಂದ್ ಲೈನಲ್ಲಿ ಹೇಳೋದಾದ್ರೆ ನಿಮ್ಗೆ ಹೆಂಗ್ ಅನ್ಸುತ್ತೆ ನಿಮ್ಮ ಜೀವನದ ಬಗ್ಗೆ? ಒಂದು ಸ್ಯಾಟಿಸ್ಫ್ಯಾಕ್ಷನ್ ಫೀಲ್, ಒಂದು ಹೆಮ್ಮೆಯ ಫೀಲ್, ಯಾವ ತರ ಅನ್ಸುತ್ತೆ?
ನನಗೆ ಅತ್ಯಂತ ಸಮಾಧಾನ ಇದೆ, ಹೆಮ್ಮೆಗಿಂತಲೂ ಕೂಡ I am happy ಇದರಲ್ಲಿ.
hmm
ಮತ್ತು ಅದಕ್ಕೆ ನಾನು ಯಾವಾಗಲೂ ದೇವರಿಗೆ ಒಂದು ವಿಶೇಷವಾಗಿ ಅದಕ್ಕೆ ನಾನು ಸ್ಮರಿಸಿ ಬಹುಶಃ ಆಭಾರಿಯಾಗಿದ್ದೆ. ಯಾಕೆಂತ ಹೇಳಿದರೆ ನನಗೆ ದೇವರೆಲ್ಲವೂ ಕೂಡ ಕರೆಕ್ಟಾಗಿ ಕೊಟ್ಟಿದ್ದಾರೆ.
ಹ್ಮ್
ಅತ್ಯುತ್ತಮವಾದ ಕ್ಷೇತ್ರ, ತಂದೆ ಅತ್ಯುತ್ತಮ ಗೌರವ ತಂದೆ ತಾಯಂದಿರು, ಅತ್ಯುತ್ತಮವಾದ ವಿಧಾನಸಭಾ ಕ್ಷೇತ್ರ, ಅತ್ಯುತ್ತಮವಾದ ನಮ್ಮ ಪಕ್ಷದಲ್ಲಿ ಹುದ್ದೆ ಮತ್ತು ಕಾರ್ಯಕರ್ತರು, ನನ್ನ ಮನಸ್ಸಿಗೆ ವರ್ಕರ್ಸ್, ನನ್ನ ಕುಟುಂಬ ಎಲ್ಲ ಬ್ರದರ್ಸ್ ಇರಲಿ, ಒಬ್ಬರಿಗೊಬ್ಬರು ಸಹಕಾರ ಕೊಡುವವರು ಆ ಇದರಲ್ಲಿ, ಮತ್ತು ನನ್ನ ಮನೆಯವರು, ಮಗಳು, ನನ್ನ ಫ್ರೆಂಡ್ಸ್, ಅದು ಎಲ್ಲದಕ್ಕೂ I think I am blessed ಎಲ್ಲದರಲ್ಲಿ ಕೂಡ.
ಹ್ಮ್ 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 ಹುದ್ದೆ ಹ್ಮ್ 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 ಮಗಳು. okay.
ಅದರಿಂದ ಈ ಎಲ್ಲ ಅಧಿಕಾರ ಕೂಡ ಹಂತ ಹಂತವಾಗಿ ಬಹುಶಃ ದೇವರು ಒಂದು ಏನು ಹೇಳ್ತಾನೆ, ಆಶೀರ್ವಾದ ಮಾಡಿ ಕಲಿಸಿದಂಥ ರೀತಿ ಅಂತ ಅದು ಮಾಡಿ ಕಲಿಸಂತ ಇದೆ.
ಹ್ಮ್ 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 ಪೂರ್ಣ ಪ್ರಮಾಣದಲ್ಲಿ ಆಶೀರ್ವದಿಸಿದ್ದಾರೆ ನಿಮಗೆ. ಹ್ಮ್
ಸೊ ನಾವು ಈಗ ಇಷ್ಟ ಆಗಿದ್ದೇವೆ, ಏನು ದೇವರ ಇಚ್ಛೆ ಅದೇ ಇದಕ್ಕೆ ಆಗುವಂಥದ್ದು.
ಹ್ಮ್
ಈ ಥರ ಬಹಳ ಖುಷಿಯಿಂದ ಇದ್ದೇನೆ. ಇನ್ನು ದೇವರು ಜಾಸ್ತಿ ಕೊಟ್ಟರು ಸಂತೋಷ, ಕೊಡದಿದ್ದರೂ ಕೂಡ ದುಃಖ ಇಲ್ಲ, ಏನು ದುಃಖ ಇರುವುದಿಲ್ಲ ಅದರಲ್ಲಿ.
ದುಃಖ ಇಲ್ಲ, ಓಕೆ.